ಎಲ್ರಿಗೂ ನಮಸ್ಕಾರ. ಕೆಟ್ಟದ್ದನ್ನು ಕೇಳದಂತೆ ಎನ್ನ ಕಿವುಡನ ಮಾಡಯ್ಯ ತಂದೆ ಅಂತ ಪಾಪ ವಚನಕಾರರು ಹೇಳಿದರು. ಅವ್ನು ಹೇಳಿದ ಯಾವುದನ್ನು ನಾನು ಕೇಳಿಸ್ಕೊಂಡಿಲ್ಲ, ಅದು ಅನಿವಾರ್ಯದ ಕಾರಣಕ್ಕೋಸ್ಕರ ಅವ್ರು ಹೇಳೋದು ಅಷ್ಟೇ. ಯಾವಾಗ ಯಾವಾಗ ಊರನ್ನು ಬಿಟ್ಟು ಹೊರಗೆ ಬರ್ತೀವೋ ಆಗೆಲ್ಲ ನಾವು ಎಷ್ಟು ಚಿಕ್ಕವರು ಅಂತ ಅರ್ಥ ಆಗುತ್ತೆ. ಇದು ನಮ್ಮ ಹುಡುಗರಿಗೋಸ್ಕರ ನಾನು ಹೇಳೋದು. ಯಾವಾಗ ಯಾವಾಗ ಊರನ್ನು ಬಿಟ್ಟು ಹೊರಗೆ ಬರ್ತೀವೋ ಆಗ ನಾವು ಎಷ್ಟು ಚಿಕ್ಕವರು ಅಂತ ಅರ್ಥ ಆಗುತ್ತೆ ಅಂತ. ನಮ್ಮ ಊರಿನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ, ನಮ್ಮ ಊರಿನಲ್ಲಿ, ನನ್ನ ಗಲ್ಲಿಯಲ್ಲಿ, ನನ್ನ ಮನೆಯಲ್ಲಿ ನಾನೇ ಕಿಂಗು. ಇಲ್ಲಿ ಹೊರಗಡೆ ಬಂದ್ರೆ ಕೇರ್ ಮಾಡೋರು ಯಾರೂ ಇಲ್ಲ ಅಂತ. ಇಂಥ ಸ್ಥಳಕ್ಕೆ ಬಂದು ಹೊಸದೊಂದು ಸಮಾಜವನ್ನ ಕಟ್ಟಿಕೊಂಡು ಹೊಸದೊಂದು ಸಾಮ್ರಾಜ್ಯವನ್ನ ಕಟ್ಟಿ ಬದುಕುವ ಪ್ರಯತ್ನ ನಡೆಸಿ ಆ ಬದುಕಿನಲ್ಲಿ ಗೆಲುವನ್ನ ಕಾಣ್ತಾರಲ್ಲ, ಅದು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಮತ್ತು ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸಬೇಕು. It's a real challenge. ಯಾಕೆ ಚಾಲೆಂಜ್ ಅಂತಂದ್ರೆ ಇಲ್ಲಿ ಯಾರೂ ಇಲ್ಲದ ಕಾಲಕ್ಕೆ ಇಲ್ಲಿ ಬರ್ತಾರೆ. ಅಫ್ಕೋರ್ಸ್ ಕೆಲವರು ಕೈದಿಗಳಾಗಿ ಬಂದಿರ್ಬೋದು, ಕೆಲವರು ಅಂದ್ರೆ ಈಗಿನವರಲ್ಲ, ಹಿಂದಿನ ಪೀಳಿಗೆಯವರು ಕೈದಿಗಳಾಗಿ ಬಂದಿರ್ಬೋದು, ಅವ್ರ ಪರಂಪರೆ ಮುಂದೆ ಮುಂದುವರ್ಸ್ಕೊಂಡು ಹೋಗಿರ್ಬೋದು. ಬಟ್ ಯಾರೋ ಒಬ್ರು ಹೊಸದಾಗಿ ಇಲ್ಲಿ ಬಂದು ಇಲ್ಲಿನ ಜನರನ್ನ ತಮ್ಮವರೇ ಅಂತ ಭಾವಿಸ್ಕೊಂಡು ಅವ್ರ ಜೊತೆ ಒಂದಾಗುವಂತ ಒಂದು ದೊಡ್ಡ ಪ್ರಯತ್ನ ಏನ್ ಮಾಡಿದ್ದಾರೆ ಅವರನ್ನು ಕಂಡು ಆಕ್ಚುಲಿ ನಾವ್ ಇಲ್ಲಿ ಯಾಕೆ ಕನ್ನಡ ಸಂಘವನ್ನ ಸೇರಿಸಬೇಕು ಅಂತ ಒಂದು ಪ್ರಯತ್ನ ಇತ್ತು. ನನ್ನ ಮನಸ್ಸಿನ ಪ್ರಯತ್ನ, ನನಗೆ ಗೊತ್ತಿರಲಿಲ್ಲ ಕನ್ನಡ ಸಂಘ ಇಲ್ಲಿದೆ ಅಂತ. ನಾನೊಂದು 4 ವರ್ಷಗಳ ಹಿಂದೆ ಇಲ್ಲಿ ಬಂದಿದ್ದೆ. ಯಾಕೆ ಇಲ್ಲಿ ಬಂದಿದ್ದೆ ಅಂತಂದ್ರೆ, ಇಲ್ಲಿಗೆ 4 ವರ್ಷಗಳ ಹಿಂದೆ ನಾವು ಬಂದಾಗ ಒಂದು ದೊಡ್ಡ ಸಂಭ್ರಮವನ್ನ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಏನ್ ಸೆಲೆಬ್ರೇಷನ್ ಮಾಡಿದ್ವಿ ಅಂತಂದ್ರೆ, ಸುಭಾಷ್ ಚಂದ್ರ ಬೋಸರು ಇಲ್ಲಿಗೆ ಬಂದು ತಿರಂಗ ಹಾರಿಸಿ 70 ವರ್ಷ ಆಗಿತ್ತು, ಅದರ ಡೇ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ವಿ. ನೇತಾಜಿ ಸ್ಟೇಡಿಯಂ ಎದುರುಗಡೆ ನಾವು ಒಂದು ಸುಂದರವಾದ ಕಾರ್ಯಕ್ರಮ ಮಾಡಿ ಅವತ್ತು ನಾವು ಫ್ಲಾಗ್ ಹರ್ಲ್ ಮಾಡಿ ಇಲ್ಲಿನ ದೊಡ್ಡ ದೊಡ್ಡ ಅಧಿಕಾರಿಗಳನ್ನೆಲ್ಲ ಕರೆಸಿ ಅವ್ರನ್ನೆಲ್ಲ ಅವ್ರ ಮೂಲಕ ಇಲ್ಲಿ ಫ್ಲಾಗ್ ಹರ್ಲ್ ಮಾಡಿಸಿ ಒಂದು ದೊಡ್ಡ ಪ್ರಯತ್ನ ನಾವು ಮಾಡಿದ್ವಿ. ಅದು ತುಂಬಾ ಹೆಮ್ಮೆ ಇದೆ. ಆಗ ಬಂದಾಗ ಈ ಬೋರ್ಡ್ ನೋಡಿದ್ದೆ, ಬಟ್ ನೆನಪಿರ್ಲಿಲ್ಲ. ನಾನು ಇಲ್ಲಿಗೆ ಹೊರಡ್ಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಕೆಲವೊಂದು ಸಂಗತಿಗಳು. ರಾತ್ರಿ ರಾಮಕೃಷ್ಣಾಶ್ರಮಕ್ಕೆ ಹೋಗಿ ಸ್ವಾಮೀಜಿಗೊಂದು ಪ್ರಣಾಮ ಮಾಡಿ ಬರೋದೊಂದು ರೂಢಿ. ಎಲ್ಲಾದ್ರೂ ಹೊರಗಡೆ ತುಂಬಾ ದೂರಕ್ಕೆ ಹೋಗುವಾಗ ಚೆನ್ನಾಗಿರ್ಲಿ ಪ್ರವಾಸ ಅಂತ ಸ್ವಾಮೀಜಿಗೊಂದು ನಮಸ್ಕಾರ ಮಾಡ್ಲಿಕ್ಕೆ ಹೋದಾಗ ಅವ್ರು ಹೇಳಿದ್ರು, ಅಂಡಮಾನಲ್ಲಿ ಒಂದು ಒಳ್ಳೆ ಕನ್ನಡ ಸಂಘ ಇದೆ, ಕಳೆದ ವರ್ಷ ನಾನು ಅಲ್ಲಿಗೆ ಹೋಗಿದ್ದೆ, ಅಲ್ಲಿ ಭಜನ್ ಮತ್ತು ಕಾರ್ಯಕ್ರಮ ಎಲ್ಲ ಏರ್ಪಡಿಸಿದ್ರು ಅವರು ಅಂತ ಸ್ವಾಮಿ ಸ್ವಾತ್ಮಾರಾಮಾನಂಜಿ ಹೇಳಿದ್ರು. ಯಾರಿಗಾದ್ರೂ ನೆನಪಿದ್ರೆ ಬಹಳ ಸಂತೋಷ. ಸ್ವಾಮಿ ಸ್ವಾತ್ಮಾರಾಮಾನಂಜಿ ಹೇಳಿದ್ರು, ಒಂದು ಕಾಂಟ್ಯಾಕ್ಟ್ ಮಾಡು, ಅವ್ರು ಸಿಕ್ಕಿದ್ರೆ ಬಹಳ ಸಂತೋಷ ಅಂತ. ಬರೋದಷ್ಟೊತ್ತಿಗೆ ತುಂಬಾ ತಡ ಆಗಿತ್ತು, ಸಿಗೋ ಚಾನ್ಸಸ್ ಇರ್ಲಿಲ್ಲ. ನಿನ್ನೆ ರಾತ್ರಿ ಶೆಣೈಯವರು ಸಿಕ್ಕಿದಾಗ ಅವ್ರು ಕನ್ನಡ ಸಂಘ ಅಂತ ಹೇಳಿದ ತಕ್ಷಣ ನಾನು ಹೇಳಿದೆ, ಯಾಕೆ ಕನ್ನಡ ಸಂಘ ಒಂದ್ಸಲ ಸೇರ್ಬಾರ್ದು ನಾವೆಲ್ಲ ಅಂತ. ಅವ್ರು ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ಕನ್ನಡ ಸಂಘದ ಒಂದು ಭವನ ಕೂಡ ಇಲ್ಲಿದೆ ಅಂತ. ನಾನಂದ್ರೆ ಇನ್ನೂ ಚೆನ್ನಾಗಿದೆ ಅಂತ. ನಮ್ಮದೇ ಭವನದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರುವಂತ ಒಂದು ವಾತಾವರಣ ಏನ್ ನಿರ್ಮಾಣ ಆಗುತ್ತೆ, ಅದು ತುಂಬಾ ಸುಂದರವಾದ್ದು ಅನ್ನಿಸಿ. ಇದರಲ್ಲೆಲ್ಲ ಏನಂದ್ರೆ, ಹೃದಯಗಳು ಬೆಸೆಯೋದಿದೆಯಲ್ಲ, ಅದೇ ಜಗತ್ತಿನ ಅತ್ಯದ್ಭುತವಾದ ಕ್ರಿಯೆ ಅಂತ. ಇದಕ್ಕಿಂತ ದೊಡ್ಡ ಕ್ರಿಯೆ ಇನ್ಯಾವುದೂ ಇಲ್ಲ. ಇವತ್ತು ಎಷ್ಟು ಸುಂದರವಾಗಿದೆ ಅಂತಂದ್ರೆ, ನಮ್ಮೆಲ್ಲರ ಹೃದಯಗಳು ಒಂದ್ಸಲ ಸೇರಿವೆ. ಕನ್ನಡಿಗರಾಗಿ ಇಲ್ಲಿರುವಂತವರಿಗೆ ವಾಹ್, ನಮ್ಮವರು ಯಾರೋ ಇದ್ದಾರೆ, ಆಗಾಗ ಬರ್ತಿರ್ತಾರೆ ನಿಮ್ಗನ್ಸಿದೆ. ಅಷ್ಟೇ ಅಲ್ಲ, ನಾವೀಗ ಕರ್ನಾಟಕಕ್ಕೆ ಹೋದಾಗ ಅಂಡಮಾನ್ ನಿಕೋಬಾರ್ ದೂರ ಏನಲ್ಲ, ಕನ್ನಡಿಗರು ಬೇಕಾದಷ್ಟು ಜನ ಅಲ್ಲಿದ್ದಾರೆ ಅಂತ ನಾವು ತಗೊಂಡು ಹೋಗ್ತೀವಿ ಅಂತ ಅಂತ ಹೀಗೆ ಬೆಸೆದಿರುವಂತಹ ಹೃದಯಗಳು ಅತ್ಯಂತ ಸುಂದರವಾಗಿ ಬೆಸೆದಿರುವಂತದ್ದು ಅಂತ ಈ ಒಂದು ಪ್ರಯೋಗ. ಎರಡನೇದು, ಇಲ್ಲಿ ಯಾರು ತರುಣರಿದ್ದಾರೋ ಇವ್ರು ಯಾರು ಪ್ರವಾಸಕ್ಕೆ ಅಂತ ಹುಟ್ಟಿದವರಲ್ಲ, ಆದರೆ ಕೆಲಸದ ನಡುವೆ ಪ್ರವಾಸ ಮಾಡುವಂತ ಒಂದು ಹವ್ಯಾಸದ ಭಾವ ಇರುವಂತವ್ರು. ಪ್ರವಾಸ ಅಂತಂದ್ರೆ ಹೆಂಗಿರುತ್ತೆ ಅಂದ್ರೆ, ನಾವು ಇಲ್ಲಿ ಬರ್ತೀವಿ, ಇಲ್ಲಿರೋದನ್ನ ಎಂಜಾಯ್ ಮಾಡಿ ಹೋಗ್ತೀವಿ. ಎಂಜಾಯ್ಮೆಂಟ್ಗೂ ಕಂಟೆಂಟ್ಮೆಂಟ್ಗೂ ಒಂದು ಡಿಫ್ರೆನ್ಸ್ ಇದೆ. ಎಂಜಾಯ್ಮೆಂಟ್ ಕೇಳ್ತೀವಿ, ನೋಡ್ತೀವಿ, ಆ ಕ್ಷಣಕ್ಕೆ ಮರ್ತು ಹೋಗ್ತೀವಿ. ಆದ್ರೆ ತೃಪ್ತಿ ಪಡ್ಕೊಳ್ಳೋವರೆಗೂ ಇಲ್ಲಿನವ್ರಿಗೆ ಯಾರಿಗೂ ತೃಪ್ತಿ ಇಲ್ಲ ಅಂತ. ಇಲ್ಲಿ ಬರಬೇಕು, ಇದನ್ನ ಭಾವವನ್ನ ಪೂರ್ತಿ ಪ್ರಮಾಣದಲ್ಲಿ ಕುಡ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಪ್ರಯತ್ನದಲ್ಲಿರೋರು ಮಾತ್ರ ನನ್ನ ಜೊತೆ ಹುಚ್ಚರಂತೆ ಪ್ರವಾಸಕ್ಕೆ ಬರ್ತಾರೆ. ಇಲ್ಲದೆ ಇರೋರು ನಾವು ಕರ್ಕೊಂಡು ಬರಲ್ಲ, ನಮಗೂ ಬೇರೆ ಕೆಲಸಗಳು ಬೇಕಾದಷ್ಟಿವೆ ಅಂತ. ನಾವು ಹೋಗೋ ಜಾಗಗಳು ಎಂಥವು ಅಂತಂದ್ರೆ, ಕಳೆದ ಬಾರಿ ಲೈನ್ ಆಫ್ ಕಂಟ್ರೋಲಿಗೆ ನಾವು ಹೋಗಿದ್ವಿ. ಲೈನ್ ಆಫ್ ಕಂಟ್ರೋಲ್ ನಮ್ಮಲ್ಲಿ ಅನೇಕರು ನೋಡೇ ಇಲ್ಲ. ಮೇನ್ ಲ್ಯಾಂಡ್ ನಲ್ಲಿ ಆ ಭಾರತದ ಈ ಕಾಶ್ಮೀರದ ಭಾಗದಲ್ಲಿ ಪಾಕಿಸ್ತಾನದ ಬಾರ್ಡರ್ ಅಲ್ಲಿ ಇರುವಂತಹ ಭಾಗವನ್ನ ಲೈನ್ ಆಫ್ ಕಂಟ್ರೋಲ್ ಅಂತ ಕರಿತೀವಿ. ಈ ಲೈನ್ ಆಫ್ ಕಂಟ್ರೋಲ್ಗೆ ನಾವು ಹೋಗಿ ಸ್ವಲ್ಪ ಈ ಲೈನ್ ಆಫ್ ಕಂಟ್ರೋಲ್ ಉದ್ದಕ್ಕೂ ಇರುವಂತ ಸೈನಿಕರ ಡೇರೆಗಳನ್ನ ಭೇಟಿ ಮಾಡಿಕೊಂಡು ಸೈನಿಕರನ್ನ ಮಾತನಾಡಿಸ್ಕೊಂಡು ಬಂದು ಅವರಿಗೊಂದು ಸ್ವಲ್ಪ ಶಕ್ತಿಯನ್ನು ತುಂಬುವಂತ, ಅವರಿಂದ ಶಕ್ತಿಯನ್ನ ನಾವು ಪಡ್ಕೊಳ್ಳುವಂತ ಒಂದು ಪುಟ್ಟ ಪ್ರಯತ್ನವನ್ನ ಕಳೆದ ವರ್ಷ ಮಾಡಿದ್ವಿ. ಈ ವರ್ಷ ಎಕ್ಸಾಕ್ಟ್ಲಿ ಆಪೋಸಿಟ್ ದಿಕ್ಕಿಗೆ ಬಂದಿದ್ದೀವಿ. ಕಳೆದ ವರ್ಷ ಕಾಶ್ಮೀರದಲ್ಲಿದ್ವಿ, ಈ ವರ್ಷ ಅಂಡಮಾನ್ ನಿಕೋಬಾರ್ನಲ್ಲಿದ್ದೀವಿ. ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ಹೋಗಬೇಕು ಅಂತಾನೂ ಕೂಡ ಅನೇಕರಿಗೆ ಅನ್ಸಲ್ಲ. ಯಾಕೆಂದ್ರೆ ನಾವು ಬೇಕಿದ್ರೆ ಮಲೇಷ್ಯಾಕ್ಕೆ ಹೋಗ್ತೀವಿ, ನಾವು ಬೇಕಿದ್ರೆ ಇಂಡೋನೇಷ್ಯಾಕ್ಕೆ ಹೋಗ್ತೀವಿ, ನಾವು ಬೇಕಿದ್ರೆ ಸಿಂಗಪುರ್ಗೆ ಹೋಗ್ತೀವಿ, ನಾವು ಈ ದೇಶಗಳನ್ನೆಲ್ಲ ಸುತ್ತಾಡ್ಕೊಂಡು ಬರ್ತೀವಿ. ಆದ್ರೆ ಯಾವತ್ತು ಅಂಡಮಾನ್ ನಿಕೋಬಾರ್ ದ್ವೀಪಕ್ಕೆ ಹೋಗಬೇಕು ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ ಅಂತ. ಯಾಕೆಂದ್ರೆ ನನ್ನ ದೇಶದಲ್ಲೇ ಇದೆಯಲ್ಲ, ಹೋಗಿ ಏನ್ ಮಾಡೋದು ಅಂತ. ಆದ್ರೆ ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹ ಎಷ್ಟು ಸುಂದರವಾಗಿದೆ ಅಂತಂದ್ರೆ, ಇವತ್ತು ಬಂದವರು ಬಹಳ ಜನ ಹೇಳ್ತಿದ್ದಾರೆ, ಎಷ್ಟು ಚೆನ್ನಾಗಿದೆ ಸರ್, ನಂದೇ ದೇಶದಲ್ಲಿ ಇಂಥದ್ದೊಂದು ಭಾಗ ಇದೆ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ, ಸುಂದರವಾದ ಜಾಗ ಇದೆ ಅಂತ. ಅದರಲ್ಲೂ ತರುಣರನ್ನ ಯಾಕೆ ವಿಶೇಷವಾಗಿ ಕರ್ಕೊಂಡು ಬರ್ಬೇಕು ಅಂತಂದ್ರೆ ಸ್ಪ್ರೆಡ್ ಬಹಳ ಬೇಗ ಆಗುತ್ತೆ ಇದು ಅಂತ. ನನಗೆ ಒಂದು ಯಾವಾಗ್ಲೂ ಕಲ್ಪನೆ ಇದೆ, ಮೇಡಮ್ ಅದನ್ನ ಮಾತಾಡ್ತಾ ತುಂಬಾ ಗಂಭೀರವಾಗಿ ಹೇಳಿದ್ರು, ಯಾಕೆ ಹೆಣ್ಮಕ್ಳನ್ನ ಕರ್ಕೊಂಡು ಬರಲ್ಲ ಅಂತ. ನಾನು ನಮ್ಮ Yuva Brigade ನ ಒಂದಷ್ಟು ಸಂಗತಿಗಳ ಜೊತೆ ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. 4 ಡಿವಿಷನ್ Yuva Brigade ಇದೆ. ಮೊದಲನೇದು ಮಹಾರಕ್ಷಕ್ ಅಂತ ಕರಿತೀವಿ. ಮಹಾರಕ್ಷಕ್ ಏನು ಅಂದ್ರೆ, ಈ ದೇಶದ ಯಾವ ಯಾವ ತರುಣರು ಅಥವಾ ಯಾರ್ಯಾರು ನಿಜವಾದ ಹೀರೋಗಳು ಈ ದೇಶಕ್ಕೋಸ್ಕರ ತಮ್ಮನ್ನು ತಾವು ಸಮರ್ಪಿಸ್ಕೊಂಡಿದ್ರೋ, ಅವ್ರನ್ನ ದೇಶ ಮರೆತು ಬಿಟ್ಟಿದೆಯೋ, ಅವ್ರನ್ನ ನಾವು ನೆನಪಿಸ್ಕೊಡುವಂತ ಒಂದು ದೊಡ್ಡ ಪ್ರಯತ್ನವನ್ನ Yuva Brigade ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡುತ್ತೆ. ಸುಮ್ಮನೆ ಹೇಳಬೇಕು ಅಂತಂದ್ರೆ, ನಾವೆಲ್ಲ ಕೂತಾಗ ಬೈತಾ ಇರ್ತೀವಿ, ಯಾಕೆ ಮೇನ್ ಲ್ಯಾಂಡ್ ಹಾಳಾಗೋಗಿದೆ. ನಾನ್ ನಿನ್ನೆ ನಮ್ಮ ಟೂರ್ ಪ್ರೊವೈಡರ್ ಇದ್ದಂತ ಮೊಯಿನುದ್ದೀನ್ ಜೊತೆ ಮಾತನಾಡ್ತಾ ಕೂತಿದ್ದೆ. ಮೊಯಿನುದ್ದೀನ್ ಅಫ್ಕೋರ್ಸ್ ಒಬ್ಬ ಮುಸ್ಲಿಂ ಯುವಕ. ಸಹಜವಾಗಿ ಮೇನ್ ಲ್ಯಾಂಡ್ ಇಂದ ಬಂದ ನಮಗೆ ಮುಸ್ಲಿಮ್ಸು ಹಿಂದೂಸು ಹೆಂಗಿದ್ದಾರೆ, ಕ್ರಿಶ್ಚಿಯನ್ಸು ಹಿಂದೂಸು ಹೆಂಗಿದ್ದಾರೆ, ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಹೆಂಗ್, ಈ ಎಲ್ಲ ತಲೆನೋವು ಯಾವಾಗ್ಲೂ ಇದ್ದಿದ್ದೆ. ಅವ್ನು ಕೇಳಿದಾಗ ತುಂಬಾ ಸುಂದರವಾದ ಒಂದು ಮಾತು ಹೇಳ್ದ, ಸರ್ ಇಲ್ಲಿ ನಮಗೆ ಯಾರು ಏನು ಅಂತ ಯಾವಾಗ್ಲೂ ಗೊತ್ತೇ ಆಗಲ್ಲ ಸರ್, ನಮ್ಮ ಪಾಡಿಗೆ ನಾವಿರ್ತೀವಿ, ಅವ್ರ ಪಾಡಿಗೆ ಅವ್ರು ಇರ್ತೀವಿ, ಅವ್ರ ಹಬ್ಬಕ್ಕೆ ನಾವು ಹೋಗ್ತೀವಿ, ನಮ್ಮ ಹಬ್ಬಕ್ಕೆ ಅವ್ರು ಬರ್ತಾರೆ, ನಾವ್ ಯಾವತ್ತೂ ಇಲ್ಲಿ ಗಲಾಟೆ ಮಾಡಿದ ರೆಕಾರ್ಡೇ ಇಲ್ಲ ಅಂದ್ರು.
ನಾನು ರಾತ್ರಿ ಊಟಕ್ಕೆ ಕೂತಾಗ ನರೇಶ್ ಕರ್ಕೊಂಡ್ ಬಂದ್ ಬಿಟ್ಮೇಲೆ ತುಂಬಾ ಹೊತ್ತು ಅವ್ರ ಜೊತೆ ಮಾತನಾಡ್ತಾ ಹೆಂಗ್ ಸಾಧ್ಯ ಆಯ್ತು ಇದು ಅಂತ ನಾನು ಅವ್ರಿಗೆ ಹೋಗ್ಬೇಕಾದ್ರೆ ಹೇಳಿದೆ. ಮೈನ್ ಲ್ಯಾಂಡ್ ಯೂಶುವಲ್ ಆಗಿ ಮೈನ್ ಲ್ಯಾಂಡು ಈ ಐಲ್ಯಾಂಡ್ಗೆ ಪಾಠ ಕಲಿಸ್ಬೇಕಿತ್ತು, ಆದ್ರೆ ಮೈನ್ ಲ್ಯಾಂಡು ಐಲ್ಯಾಂಡ್ ಇಂದ ಒಂದು ದೊಡ್ಡ ಪಾಠವನ್ನ ಕಲಿಬೇಕಾಗಿದೆ. ಈ ತರದ ಒಂದು ಪಾಠ ಕಲಿಬೇಕು ಅಂತ ಸಮಾಜಕ್ಕೆ ಮುಟ್ಟಿಸ್ತೀವಿ ಅಂತ. ಮೋಸ್ಟ್ ಆಫ್ the time ನಮ್ಗೆ ಏನಾಗುತ್ತೆ ಅಂದ್ರೆ ಬೇರೆಯವ್ರನ್ನ ಬ್ಲೇಮ್ ಮಾಡ್ತಾ ಕೂತಿರ್ತೀವಿ. ನಮ್ಗೆಲ್ಲ ಒಂದು ಸಮಸ್ಯೆ ಇದೆ, ಯಾಕೆ ಮೈನ್ ಲ್ಯಾಂಡ್ ಹಾಳಾಗೋಗಿದೆ ಅಂತಂದ್ರೆ ಮೈನ್ ಲ್ಯಾಂಡು ಈ ತರ ತಮ್ಮನ್ನು ತಾವು ಸಮರ್ಪಿಸಿಕೊಂಡವ್ರನ್ನ ರಾಷ್ಟ್ರ ಕಟ್ಲಿಕ್ಕೋಸ್ಕರ ಯಾರ ರಕ್ತ ಸುರಿಸಿದ್ರು ಅವ್ರನ್ನೆಲ್ಲ ಮರೆತೇ ಬಿಟ್ಟಿದೆ ಮೈನ್ ಲ್ಯಾಂಡ್. ನೀವು ಮೈನ್ ಲ್ಯಾಂಡಿಗೆ ಹೋಗಿ ಕೇಳಿ, ಈಗ ನಿಮ್ಗೆ ಯಾಕೆ ಈ ತರದೊಂದು ಭಾವ ಇಲ್ಲಿದೆ ಅಂತಂದ್ರೆ, ಇಲ್ಲಿ ಸೆಲ್ಯುಲಾರ್ ಜೈಲು ಪ್ರತಿನಿತ್ಯ ನೋಡ್ತಿರ್ಬೇಕಾದ್ರೆ ಆ ಇಡೀ ಪರಂಪರೆ ನೆನಪಾಗ್ತಿರುತ್ತೆ. ಆದ್ರೆ ನನ್ನ ಮೈನ್ ಲ್ಯಾಂಡ್ ಅಲ್ಲಿ ಆ ತರದ್ ಯಾವುದೇ ಪ್ರಯತ್ನಗಳಿಲ್ಲ. ಪ್ರಯತ್ನಗಳಿಲ್ಲ ಅಂತ ಎಜುಕೇಶನ್ ಸಿಸ್ಟಮ್ ಅನ್ನ ಗವರ್ಮೆಂಟ್ ಅನ್ನ ಬೈತಾ ಕೂತ್ಕೊಳ್ಳೋರು 68 ವರ್ಷಗಳಿಂದಲೂ ಕಳೆದೋದ್ರು. ಅದಕ್ಕೆ ನಾನು ತರುಣ ಮಿತ್ರರನ್ನ ಕೇಳ್ಕೊಂಡೆ, ಅಟ್ಲೀಸ್ಟ್ ನಾವು ಬೈಯೋದು ಬೇಡ, ನಾವು ಯಾರನ್ನು ಮರ್ತಿದ್ದಾರೋ ಅವರನ್ನು ಸಮಾಜಕ್ಕೆ ಮುಟ್ಟಿಸೋ ಪ್ರಯತ್ನವನ್ನು ನಾವು ಮಾಡೋಣ, ನಮ್ಮ ಜೀವನದಲ್ಲಿ ಒಂದು ಪುಟ್ಟ ಕೆಲಸ ಮಾಡಿ ಹೋಗೋಣ ಅಂತ. ಈ ಪ್ರಯತ್ನವನ್ನ ನನ್ನ ಜೊತೆ ಇರೋ ಎಲ್ಲ ತರುಣರು ಮಾಡ್ತಾರೆ. ಹಿಂಗಾಗಿ ನಾವು ಮೊದಲು ಮಾಡೋ ಕೆಲಸ ಮಹಾರಕ್ಷಕನ ಮೂಲಕ ಈ ಹುತಾತ್ಮರನ್ನ ಸ್ಮರಿಸಿಕೊಳ್ಳೋದು. ಎರಡನೇದು, ಇವತ್ತಿನ ಶ್ರೇಷ್ಠ ಯೋಧರಾಗಿರುವಂತ ಸೈನಿಕರನ್ನ ನಾವು ಅತ್ಯಂತ ಎತ್ತರದ ಮಟ್ಟದಲ್ಲಿಟ್ಟು ಸಮಾಜಕ್ಕೊಂದು ಆದರ್ಶ ಹೀರೋಗಳು ಅವರು ಅಂತ ಪ್ರತಿಪಾದಿಸುವಂತ ಒಂದು ದೊಡ್ಡ ಪ್ರಯತ್ನವನ್ನ Yuva Brigade ನ ಮೊದಲನೇ ವಿಂಗ್ ಮೂಲಕ ಮಾಡ್ತೀವಿ. ಎರಡನೇ ವಿಂಗ್ ನಮ್ದಿದೆ ವಿತ್ತಶಕ್ತಿ ಅಂತ ಕರಿತೀವಿ. ಎಲ್ರಿಗೂ ಅನ್ಸುತ್ತೆ ತರುಣರು Yuva Brigade ನ ಕೆಲಸ ಮಾಡ್ತಾರೆ ಅಂದ್ರೆ ಕೆಲಸ ಇಲ್ದವರು ಅಂತ. ನಾನು ಪರಿಚಯ ಮಾಡ್ಕೊಡೋದು ಯಾಕೆ ಬೇಡ ಅಂದ್ರೆ 66 ಜನ ನಾವಿದ್ದೀವಿ. 66 ಜನರ ಪರಿಚಯ ಕೇಳ್ತಾ ನಿಂತ್ಕೊಂಡ್ಬಿಟ್ರೆ ನಮಗೆ ಉಳಿದಿರೋ ಸಮಯ ಮುಗ್ದೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪರಿಚಯ ಇಲ್ಲ. ಆದ್ರೆ ಇದ್ದವರೆಲ್ಲರೂ ಬಿಸ್ನೆಸ್ ಮಾಡ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ, DC office ನಲ್ಲಿ ಕೆಲಸ ಮಾಡ್ತಾರೆ, ಅವ್ರವ್ರ ಪಾಡಿಗೆ ಅವ್ರವ್ರು ಬೇಕಾಗಿರುವಂತ ಬೇರೆ ಬೇರೆ ಹುದ್ದೆಗಳಲ್ಲಿ ವರ್ಕ್ ಮಾಡ್ತಾರೆ, ಅದ್ರ ಜೊತೆಗೆ ಸಮಾಜದ ಚಟುವಟಿಕೆ ಮಾಡ್ತಾರೆ. ನಮ್ಮ ಮೇಜರ್ ಉದ್ದೇಶ ಇರೋದು ಎಲ್ಲ ಕೆಲಸ ಬಿಟ್ಟು ಸಮಾಜದ ಕೆಲಸ ಅಲ್ಲ, ನಿಮ್ಮ ಕೆಲಸದ ಜೊತೆಗೆ ಮೇಜರ್ ಸಮಯವನ್ನ ಸಮಾಜಕ್ಕೆ ಕೊಡಬೇಕು ಅನ್ನೋ ನಿಶ್ಚಯ ಇಟ್ಕೊಂಡು ವಿತ್ತ ಶಕ್ತಿ ಅಂತ ಒಂದು ಆರ್ಗನೈಸೇಷನ್ ನಮ್ಮೊಂದು ಗ್ರೂಪ್ ಮಾಡಿಕೊಂಡು ಅದರ ಮೂಲಕ ತರುಣರಿಗೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಿಕ್ಕೆ ಬೇಕಾಗಿರುವಂತ ಟ್ರೈನಿಂಗ್ ಅನ್ನ Yuva Brigade ಕೊಟ್ಟು ಕೆಲಸವನ್ನು ಕೊಡಿಸುವಂತ ಕೆಲಸ ಮಾಡ್ತಿದೆ. ಇದು Yuva Brigade ನ ಜವಾಬ್ದಾರಿ. ಮೂರನೇ ನಮ್ದೊಂದು ಟೀಮ್ ಇದೆ, ಸದ್ಭಾವನಾ ಅಂತ. ನಂಗೆ ಬಹಳ ಆಸಕ್ತಿ ಮತ್ತು ತುಂಬಾ ಗಲಾಟೆ ಮೈನ್ ಲ್ಯಾಂಡ್ ಅಲ್ಲಿ ನಡೆಯೋದು ಇದಕ್ಕೆ. ಸದ್ಭಾವನಾ ಏನು ಅಂದ್ರೆ, ನಮ್ ನಮ್ ಮನೆಗಳಲ್ಲಿ ಜಾತಿ ಮತ, ನಾನು ಪೂಜೆ ಮಾಡ್ಬೇಕಾದ್ರೆ ಯಾವ ದೇವರನ್ನಾದ್ರೂ ಪೂಜೆ ಮಾಡ್ತೀನಿ, ಆದ್ರೆ ಹೊರಗಡೆ ಬಂದ ತಕ್ಷಣ ನೀನ್ ಯಾರು ಅಂತ ಕೇಳಿದ್ರೆ ಇಂಡಿಯನ್ ಅಂತಷ್ಟೇ ಹೇಳ್ಬೇಕು ಅಂತ ಹೊಸ ಪೀಳಿಗೆಯನ್ನು ತಯಾರು ಮಾಡುವಂತ ಒಂದು ದೊಡ್ಡ ಪ್ರಯತ್ನಕ್ಕೆ ಸದ್ಭಾವನಾ ಕೈ ಹಾಕಿದೆ. ಇತ್ತೀಚೆಗೆ ಒಂದು ದೊಡ್ಡ ಚಾಲೆಂಜ್ ತಗೊಂಡು ಈ ವರ್ಕ್ ಮಾಡ್ತಾ ಇದ್ದೀವಿ, ಎಲ್ಲದ್ರ ಬೈಸ್ಕೋತಾ ಇದ್ದೀವಿ, but at the same time ನಮ್ಗೆ ರಿಸಲ್ಟು ಕೂಡ ಸಿಗ್ತಾ ಇದೆ. We are very happy. Sadbhavana ಅಂತ third wing. And we have fourth wing which is called digital Sanskar ಅಂತ. ಇದು ಡಿಜಿಟಲ್ ಸಂಸ್ಕಾರ ಹೆಂಗಿದೆ ಅಂತಂದ್ರೆ, ಒಂದು ಕಾಶ್ಮೀರ ಆದ್ರೆ ಒಂದು ಅಂಡಮಾನ್ ನಿಕೋಬಾರೆ.
ಒಂದು ಡಿಜಿಟಲ್, ಒಂದು ಸಂಸ್ಕಾರ, ಎರಡೂ ಜೊತೆಲಿ ಹೋಗೋದೇ ಇಲ್ಲ. ಎಲ್ಲಿ ಡಿಜಿಟಲ್ ಬರುತ್ತೋ ಅಲ್ಲಿ ಮಕ್ಕಳಿಗೆ ಸಂಸ್ಕಾರ ಇರಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಾವು ಎರಡನ್ನೂ ಕ್ಲಬ್ ಮಾಡಿದೀವಿ. ನಮ್ಮ ಹುಡುಗರು, ನಮ್ಮ ತರುಣರು ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ನಲ್ಲಿ ಮ್ಯಾಕ್ಸಿಮಮ್ ಟೈಮ್ ಕಳೀತಾರೆ. ನಾವು ಅವರಿಗೆ ಫೇಸ್ಬುಕ್ ಬಿಡಬೇಡಿ ಅಂತ ಹೇಳಲಿಲ್ಲ, ವಾಟ್ಸಪ್ ಬಿಡ್ಬಿಡಿ ಅಂತ ಹೇಳಲಿಲ್ಲ. ನಾವೇನ್ ಹೇಳಿದ್ವಿ ಅಂದ್ರೆ, ಫೇಸ್ಬುಕ್ ವಾಟ್ಸಪ್ ಅನ್ನು ಬಳಸಿ ಅದರಲ್ಲಿ ಏನು ಬಳಸಬೇಕು ಅಂತ ನಾವು ಹೇಳ್ಕೊಡ್ತೀವಿ ಅಂತ ಅವರನ್ನು ಟ್ರೈನ್ ಮಾಡಿ ರಾಷ್ಟ್ರೀಯ ವಿಚಾರಗಳಿಗೆ ಫೇಸ್ಬುಕ್ ವಾಟ್ಸಪ್ ಒಂದು ದೊಡ್ಡ ಶಕ್ತಿ ಆಗುವಂತೆ ಒಂದು ಪ್ರಯತ್ನ ಮಾಡಿದ್ದೀವಿ. ನಾವು ವರ್ಕ್ ಮಾಡಿದ್ದೀವಿ, ಅದಕ್ಕೆ ಸಕ್ಸಸ್ಫುಲ್ ಆಗಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. The same time Yuva Brigade ಜೊತೆ ಸೇರ್ಲಿಕ್ಕೆ ಯಾರು ಹೆಣ್ಮಕ್ಳು ಬರ್ತಾರೋ ಅವರನ್ನು Yuva Brigade ಜೊತೆ ಮಿಕ್ಸ್ ಮಾಡಲಿಲ್ಲ. ಯಾಕೆಂದ್ರೆ Yuva Brigade ಒಂದು ದೂರಗಾಮಿ ಒಂದು ಚಿಂತನೆ ಇದೆ. Yuva Brigade ಬರೀ ಟ್ರಿಪ್ ಮಾಡೋ ಟೀಮ್ ಆಗಿದ್ದಿದ್ರೆ ನಾವು ಹೆಣ್ಮಕ್ಳನ್ನು ಕರ್ಕೊಂಡು ಹೋಗ್ಬಿಡ್ಬೋದಿತ್ತು. ಬಟ್ ನಮ್ಗೊಂದು ದೂರಗಾಮಿ ಉದ್ದೇಶ ಇದೆ. ಈ ಉದ್ದೇಶಕ್ಕೆ ಎಲ್ಲೋ ಒಂದ್ ಕಡೆ ಇಬ್ಬರನ್ನು ಮಿಕ್ಸ್ ಮಾಡಿದಾಗ ತುಂಬಾ ಸಮಸ್ಯೆಗಳಾಗತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು. ಚಿನ್ಮಯಾನಂದಜಿಗೂ ಇದರ ಅನುಭವ ಆಗಿದೆ. ಬುದ್ಧಿಸಂನಲ್ಲಿ ಆಗಿರುವಂತಹ ಸಮಸ್ಯೆಗಳನ್ನು ನೋಡಿದ್ದೀವಿ. ಹಿಸ್ಟ್ರಿಯ ಅಧ್ಯಯನದ ಕಾರಣದಿಂದಾಗಿ we have decided one thing, ಹೆಣ್ಮಕ್ಳನ್ನ ರಿಜೆಕ್ಟ್ ಮಾಡಲಿಲ್ಲ, ಹೆಣ್ಮಕ್ಳಿಗೆ ಒಂದು ಪ್ರತ್ಯೇಕವಾದ ಸ್ಥಾನ ಕೊಟ್ವಿ. ವಿವೇಕಾನಂದರ ಆದರ್ಶವನ್ನಿಟ್ಟು Yuva Brigade ಕೆಲಸ ಮಾಡಿದ್ರೆ, ವಿವೇಕಾನಂದರ ಮಾನಸ ಪುತ್ರಿ ಸೋದರಿ ನಿವೇದಿತಾಳನ್ನ ಆದರ್ಶ ಇಟ್ಕೊಂಡು ಒಂದು ಹೆಣ್ಮಕ್ಳ ಟೀಮ್ ತಯಾರು ಮಾಡಿದ್ದೀವಿ. ಈ ಹೆಣ್ಮಕ್ಳ ಟೀಮ್ ಹೆಂಗಿದೆ ಅಂದ್ರೆ, ವಿವೇಕಾನಂದರು ಹೇಳ್ತಿದ್ರು, ಇಂಡಿಯಾಗೆ ಬೇಕಾಗಿರೋ ಹೆಣ್ಮಕ್ಳು ಹೆಂಗಿರ್ಬೇಕು ಅಂದ್ರೆ, ಮನೆಯಲ್ಲಿದ್ರೆ 100% ಇಂಡಿಯನ್ ಹೆಣ್ಮಕ್ಳ ತರ ಪಕ್ಕಾ ಕಲ್ಚರ್ಡ್ ಹೆಣ್ಮಗಳಾಗಿರ್ಬೇಕು. ಮನೆಯಿಂದ ಹೊರಗಡೆ ಬಂದ್ರೆ ಯುರೋಪಿಯನ್ ಹೆಣ್ಮಕ್ಳ ತರ ಯಾವ ಕೆಲಸವನ್ನು ಬೋಲ್ಡ್ ಆಗಿ ಮಾಡಬಲ್ಲಂತ ಹೆಣ್ಮಕ್ಳು ಬೇಕು ಅಂತ ಅಂತದನ್ನ ಟ್ರೈನ್ ಅಪ್ ಮಾಡ್ಲಿಕ್ಕೋಸ್ಕರ ಸೋದರಿ ನಿವೇದಿತಾ ಪ್ರತಿಷ್ಠಾನ ಅದ್ಭುತವಾಗಿ ಕೆಲಸ ಮಾಡ್ತಿದೆ. ಅವರೊಂದು ಹಂತಕ್ಕೆ ಬರೋವರೆಗೂ ನಾವು ವೇಟ್ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನನ್ನೊಂದು ಉದ್ದೇಶ ಏನು ಅಂತಂದ್ರೆ, ಹೆಣ್ಮಕ್ಳು ಯಾವ್ದೋ ಗಂಡು ಹುಡುಗನ ಅಂಕೆಯಲ್ಲಿ ಇರಬಾರದು ಅಂತ. ಈಗ ನಾನು ಇಲ್ಲಿ ಟ್ರಿಪ್ಪಿಗೆ ಕರ್ಕೊಂಡು ಬಂದ್ರೆ they have to hear me, Chakravartin ಕೇಳಬೇಕು ಅಂತ. I say no, ನೀವೇ ಟ್ರಿಪ್ಪಿಗೆ ಬರಬೇಕು, ನೀವೇ ಹೇಗೆ ಟ್ರಿಪ್ ಮಾಡಬೇಕು ಅಂತಂದ್ರೆ ಯಾರೋ ಒಬ್ಬ ಹುಡುಗ ಮಾನಿಟರ್ ಮಾಡುವಂತ ಸ್ಥಿತಿಯಲ್ಲಿ ಇರಬಾರ್ದು ಅಂತ. ಬಹುಶಃ ಆ ಸ್ಥಿತಿ ಬರುತ್ತೆ. ನೆಕ್ಸ್ಟ್ ಟ್ರಿಪ್ ಅವರು ಕನ್ಯಾಕುಮಾರಿಗೆ ಹೋಗ್ತಾರೆ, ಬಹುಶಃ ಅದಾದ್ಮೇಲೆ ಒಂದು ವರ್ಷವೋ 2 ವರ್ಷವೋ ಕಳೆದು ಇಲ್ಲಿಗೂ ಬರ್ಬೋದು. ನೀವು ಅವರನ್ನೂ welcome ಮಾಡಬೇಕಾದ, ಅವ್ರ ಹತ್ರನೂ ಈ ತರದ ಮಾತುಗಳನ್ನ ವಿನಿಮಯ ಮಾಡ್ಕೊಳ್ಬೇಕಾದ ಸಮಯ ಬಂದ್ರೆ ಯಾವುದೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ. ಈ ಕಾರಣಕ್ಕೋಸ್ಕರ ಈ ಒಂದು ಪ್ರಯತ್ನ ಅಷ್ಟೇ. ಒಟ್ಟಾರೆ ಉದ್ದೇಶ ಏನು ಅಂದ್ರೆ, ನನ್ನ ರಾಷ್ಟ್ರವನ್ನ, ಭಾರತವನ್ನ ವಿಶ್ವಗುರು ಮಾಡಬೇಕು ಅನ್ನುವಂತ ಆ ದೊಡ್ಡ ಗುರಿಗಿಂತ ಯಾವ ಚಿಕ್ಕ ಗುರಿಯೂ ನಮ್ಮ ಬಳಿ ಇಲ್ಲ ಅಂತ. ಅಷ್ಟು ದೊಡ್ಡ ಮಟ್ಟಕ್ಕೆ ಭಾರತವನ್ನು ತಗೊಂಡು ಹೋಗ್ಬೇಕು. Thank god, ಭಾರತಕ್ಕೆ ಕಳೆದ 70 ವರ್ಷಗಳ ನಂತರ ಒಬ್ಬ ಅದ್ಭುತವಾದ ಲೀಡರ್ ಇವತ್ತು ಸಿಕ್ಕಿದ್ದಾರೆ. ನಂಗೆ ಬಹಳ ಖುಷಿ ಇದೆ. ಅಫ್ಕೋರ್ಸ್ ನಾವು ಯಾವುದೇ ಪಾರ್ಟಿಗೆ ಸಂಬಂಧಪಟ್ಟವರಲ್ಲ. Yuva Brigade ಒಂದೇ ಒಂದು ನಿಯಮದ ಮೇಲೆ ಕೆಲಸ ಮಾಡುತ್ತೆ. ಎರಡು ಮೇಜರ್ ನಿಯಮ ನಮ್ಗಿದೆ. ನಾವು ಯಾವುದೇ ಪ್ರತಿಭಟನೆಗಳನ್ನ ಮಾಡಲ್ಲ. ರಸ್ತೆಗಿಳಿದು ಕಲ್ಲು ಹೊಡೆಯೋದು, ಮತ್ತೊಬ್ಬರ ವಿರುದ್ಧ ಘೋಷಣೆ ಕೂಗೋದು Yuva Brigade ಯಾವತ್ತೂ ಮಾಡಲಿಲ್ಲ. ಪಾಯಿಂಟ್ 1. ಎರಡನೇದು, Yuva Brigade ನ ಒಂದು ಮೇಜರ್ ನಿಯಮ ಏನು ಅಂದ್ರೆ, ಯಾರು Yuva Brigade ನ ಮೆಂಬರ್ ಇದ್ದಾರೋ ಅವ್ರು ಎಲೆಕ್ಷನ್ಗೆ ನಿಂತ್ಕೊಳ್ಳಲ್ಲ ಅಂತ ಮಾತು ಕೊಟ್ಟೆ ಮೆಂಬರ್ ಆಗ್ಬೇಕು ಅಂತ.
ಅವ್ರು ಎಲೆಕ್ಷನ್ ಹೋಗ್ತೀನಿ ಅಂದ ದಿನ Yuva Brigade ಬಿಟ್ಟು ಆಚೆ ಹೋಗ್ಬೇಕು ಅಂತ. ಯಾಕೆಂದ್ರೆ ಪಾಲಿಟಿಕ್ಸ್ ಮತ್ತು ಸಂಘಟನೆ, ಪಾಲಿಟಿಕ್ಸ್ ಮತ್ತು ರಾಷ್ಟ್ರ ಸೇವೆ ಜೊತೆಯಲ್ಲಿ ಹೋಗಲ್ಲ ಎಟ್ ಪ್ರೆಸೆಂಟ್. ಬಹುಶಃ ಮುಂದೊಂದ್ ದಿನ ಬರ್ಬೋದು, ಸಮಾಜ ಸೇವೆಯೇ ಪಾಲಿಟಿಕ್ಸ್ ಆಗುವಂತ ದಿನ ಬರ್ಬೋದು. ಅವತ್ತಿನ ದಿನ ಬೇಗ ಬರಲಿ ಅಂತ ನಾವು ಕಾಯೋಣ. ಎಟ್ ಪ್ರೆಸೆಂಟ್ ಅಂತೂ ಆ ಸ್ಥಿತಿ ಇಲ್ಲದೆ ಇರೋದ್ರಿಂದ Yuva Brigade ನ ಯಾವುದೇ ಪೊಲಿಟಿಕಲ್ ಸಂಘಟನೆ ಜೊತೆ ಮರ್ಜ್ ಮಾಡುವಂತ ಯಾವ ಸ್ಥಿತಿಯೂ ಇಲ್ಲ. ಈ ಎರಡು ಸಂಗತಿಗಳನ್ನು ಇಟ್ಕೊಂಡು ಮುಂದುವರಿತಾ ಇರೋದ್ರಿಂದ we are very proud ನಮ್ಮ Yuva Brigade ಈ ದಿಕ್ಕಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ. ಸುಮ್ಮನೆ ಒಂದ್ ಎರಡೇ ಎರಡು ಸಂಗತಿ ನಿಮ್ಗೆ ಹೇಳ್ಕೊಳ್ತೀನಿ ನಾನು. Yuva Brigade ನಿಮ್ಗೆಲ್ಲ ಗೊತ್ತಿದೆ, ದೇಶದಲ್ಲಿ ಸೈನಿಕರಿಗೋಸ್ಕರ ಕೆಲಸ ಆಗ್ಬೇಕಿತ್ತು, ಒನ್ ರ್ಯಾಂಕ್ ಒನ್ ಪೆನ್ಷನ್ ಆಗ್ಬೇಕು ಅಂತ ಎಲ್ಲರೂ ಕೇಳ್ಕೊಂಡ್ರು. ಸೈನಿಕರು ಅನಶನಿಗೆ ಕೂತ್ರು, ನಿರಶನಕ್ಕಲ್ಲಿ ಕೂತ್ರು, ಏನ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ. Yuva Brigade ನ ತರುಣ ಮಿತ್ರರಿಗೆ ನಾವು ಕೇಳ್ಕೊಂಡ್ವಿ, ನಾವು ಒಂದ್ ಕೆಲಸ ಮಾಡ್ಬೋದಾ, ಸೈನ್ ಸಂಗ್ರಹ ಮಾಡ್ಬೋದಾ ಜನರ ಹತ್ರ. Yuva Brigade ನ ಮಿತ್ರರು ಪೇಪರ್ ಅಲ್ಲಿ ಸೈನ್ ತಗೊಳ್ಳಿಕ್ಕೆ ಅಂತ ಮನೆ ಮನೆಗೂ ಹೋಗಿ ಕನ್ವಿನ್ಸ್ ಮಾಡಿ ಸಹಿ ಸಂಗ್ರಹ ಮಾಡಿದ್ರು. ನೀವು ಆಶ್ಚರ್ಯ ಪಡ್ತೀರಿ ಹೇಳಿದ್ರೆ, 1 ಲಕ್ಷ ಸಿಗ್ನೇಚರ್ ಅನ್ನ Yuva Brigade ನ ತರುಣರು 12 ದಿನಗಳಲ್ಲಿ ಕಲೆಕ್ಟ್ ಮಾಡಿದ್ರು. ನಾವು ಅದನ್ನ ತಗೊಂಡೋಗಿ OROP ಪ್ರತಿಭಟನೆ ಮಾಡ್ತಾ ಇದ್ದವ್ರ ಕೈಯಲ್ಲಿ, ಸೈನಿಕರ ಕೈಯಲ್ಲಿ ಅದನ್ನ ಇಟ್ಟರೆ ಅನೇಕ ಸೈನಿಕರು ಕಣ್ಣೀರು ಸುರಿಸಿದ್ರು. ನಾನು ಮೊದಲು 1 ಲ್ಯಾಕ್ ಸಿಗ್ನೇಚರ್ ಅಂದಾಗ ಸೈನಿಕರ ಶ್ರೀಮತಿ ಒಬ್ರು, ಕರ್ನಲ್ ರಾಜನ್ನ ಹೆಂಡತಿ ನನಗೆ ಹೇಳಿದ್ರು, ಓನ್ಲಿ 1 ಲ್ಯಾಕ್ ಅಂತ ಕೇಳಿದ್ರು. ನಂಗೆ ಬಹಳ ಬೇಜಾರಾಗ್ಬಿಡ್ತು. 1 ಲ್ಯಾಕ್ ಸಿಗ್ನೇಚರ್ ಕಲೆಕ್ಟ್ ಮಾಡ್ಬೇಕು ಅಂದ್ರೆ ಎಷ್ಟು ಕಣ್ಣೀರು ಸುರಿದಿದೆ ಅಂತ ನಮ್ಗೆ ಗೊತ್ತು. ನಂಗೆ ಒಂದ್ಸಲ ಅನಿಸ್ತು, ಈ ಸೈನಿಕರ ಹೆಂಡತಿಯರಿಗೆ ಮನೇಲಿ ಕೂತು ಆಚೆ ಬಂದು ಗೊತ್ತಿಲ್ಲ, 1 ಲ್ಯಾಕ್ ಸಿಗ್ನೇಚರ್ ಅಂದ್ರೆ ಏನು ಅಂತ ಗೊತ್ತಿಲ್ವಲ್ಲ ಅಂತ ತುಂಬಾ ನೋವು. ನಾನು ಕೊನೆಗೆ ಏನ್ ಮಾಡಿದೆ, ಮಾಡಿದ ಒಂದು ಪುಸ್ತಕನ ಅವ್ರ ಕೈಯಲ್ಲಿ ಇಟ್ಟೆ. ಅದ್ರಲ್ಲಿ ಒಂದು 3-4 ಸಾವಿರ ಸಿಗ್ನೇಚರ್ ಇತ್ತು. ಅದನ್ನ ನೋಡಿ ಅವರು, you have collected physically ಅಂತ ಕೇಳಿದ್ರು. ನಾನು ಹೇಳಿದೆ, ಮತ್ತೇನ್ ಅನ್ಕೊಂಡಿದ್ರಿ ನೀವು? ಈ ಸೈಡ್ ಆನ್ಲೈನ್ ಕಲೆಕ್ಷನ್ ಅನ್ಕೊಂಡಿದ್ದೆ ನಾನು ಅಂತ. ನೋ ಮೇಡಮ್, ಫಿಸಿಕಲ್ ಕಲೆಕ್ಷನ್ ಅಂತ ತೋರಿಸಿದ ಮೇಲೆ ನನಗೆ ಒಳಗ್ ಕರ್ಕೊಂಡೋಗಿ ಊಟ ಮಾಡಪ್ಪ ಅಂದ್ರು. ನಾನು ಕೇಳಿದೆ, ಯಾಕೆ ಮೇಡಮ್ ಅಂತ. 1 ಲ್ಯಾಕ್ ಸಿಗ್ನೇಚರ್ ನಮಗೋಸ್ಕರ ಕಲೆಕ್ಟ್ ಮಾಡಿದ್ದೀರಾ ಅಂತ. ಅವ್ರಿಗೆ ಬಿಲೀವ್ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ನಾನು ತಗೊಂಡೋಗಿ OROP ಆ ಸೈನಿಕರ ಕೈಗೆ ಇಟ್ಟಾಗ ಆ ಸೈನಿಕರ ಸೀನಿಯರ್ ಯಾರ್ಯಾರಿದ್ರು ಕಣ್ಣೀರಿಟ್ರು. ಒಬ್ಬರಂತೂ ನನ್ನ ಕರ್ಕೊಂಡೋಗಿ ಗಟ್ಟಿಯಾಗಿ ತಬ್ಕೊಂಡು ಹೇಳಿದ್ರು, ಇಸಿಲಿಯೇ ಕೇತೆ ಹಮ್ ಮೇರಾ ಭಾರತ್ ಮಹಾನ್ ಹೈ ಅಂತ. ಬಹಳ ಹೆಮ್ಮೆ ಆಯ್ತು. It is coincidence ಅವ್ರ ನಮ್ಗೆ ಗೊತ್ತಿಲ್ಲ ಏನು ಅಂತ, ಅಥವಾ ಇದ್ರ ಮುಂಚೆನೆ ಚರ್ಚೆ ನಡೀತಿತ್ತು. ನಾವು ಅದನ್ನ ಪ್ರೆಸೆಂಟ್ ಮಾಡಿ ವಾಪಸ್ ಬಂದ್ವಿ. ಅದನ್ನ ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ಬೇಕು ಅಂತ ಅವರೇ ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ತಲುಪಿಸೋ ವ್ಯವಸ್ಥೆನೂ ಮಾಡಿದ್ರು. ಮಾರನೇ ದಿನ ಗವರ್ಮೆಂಟ್ ಆಫ್ ಇಂಡಿಯಾ ಅನೌನ್ಸ್ ಮಾಡ್ತು, we are practically okay with OROP ಅಂತ ಅನೌನ್ಸ್ ಮಾಡ್ಬಿಡ್ತು. ಇದು ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ನಾವು ಕೊಟ್ಟ ಮೇಲೆ ಅನೌನ್ಸ್ ಆಗ್ಬೇಕು ಅಂತ ಸರ್ಕಾರವೂ ಕಾಯ್ತಾ ಇತ್ತು ಅನ್ನೋ ತರ. ಈ ತರದ ಆಲೋಚನೆ. ಇತ್ತೀಚೆಗೆ ಒಂದು ಪ್ರೋಗ್ರಾಮ್ ಮಾಡಿದ್ವಿ ನಾವು. ಪ್ರೋಗ್ರಾಮ್ ಏನು ಅಂದ್ರೆ, ನಾವೆಲ್ಲರೂ ಸ್ವಚ್ಛ ಭಾರತ್ ಎಲ್ಲ ಕಡೆ ಮಾಡ್ತಿದ್ದೀವಿ, ಇಲ್ಲೂ ಮಾಡಿರ್ತೀವಿ, ದೇಶದ ಎಲ್ಲ ಕಡೆ ಸ್ವಚ್ಛ ಭಾರತ್ ನಡೀತಿದೆ. ಅನೇಕರು ಜೀವಮಾನದಲ್ಲಿ ಪೊರಕೆ ಹಿಡಿದ್ದೆ ನರೇಂದ್ರ ಮೋದಿ ಸ್ವಚ್ಛ ಭಾರತ್ ಮಾಡಿ ಅಂತ ಹೇಳಿದ್ಮೇಲೆ ಅಲ್ಲಿವರೆಗೂ ಪೊರಕೆ ಮನೆಯಲ್ಲೂ ಯೂಸ್ ಮಾಡಿರ್ಲಿಲ್ಲ, ರಸ್ತೆ ಬಂದು ಕ್ಲೀನ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ನಾವು ಇದನ್ನ ಕ್ಲೀನ್ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ರೆ ಫೆಬ್ರವರಿ 14 ಎಲ್ಲರೂ ವ್ಯಾಲೆಂಟೈನ್ಸ್ ಡೇ ಅಂತ ಆಚರಣೆ ಮಾಡಬೇಕಾದ್ರೆ ನಾವು ಕಾಲೇಜುಗಳಲ್ಲಿ ಇದು ಪ್ರೇಮಿಗಳ ದಿವಸ ಅಲ್ಲ, ದೇಶ ಪ್ರೇಮಿಗಳ ದಿವಸ ಅಂತ ನಾವು ಕರ್ನಾಟಕದಲ್ಲಿ ಆಚರಣೆ ಮಾಡ್ತೀವಿ. ಕಳೆದ 2 ವರ್ಷಗಳಿಂದ ನಾವು ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ, ದೇಶ ಪ್ರೇಮಿಗಳ ದಿವಸ ಅಂತ.
ಈ ಬಾರಿಯ ದೇಶ ಪ್ರೇಮಿಗಳ ದಿವಸ ಹೆಂಗ್ ಮಾಡಿದ್ವಿ ಅಂತಂದ್ರೆ, ನಾವು ಯಾರು ಕಳೆದ 70 ವರ್ಷಗಳಿಂದ ನಮ್ಮ ರಸ್ತೆಯನ್ನು ಕ್ಲೀನ್ ಮಾಡ್ತಾ ಇದ್ದಾರೋ ಆ ಪೌರ ಕಾರ್ಮಿಕರ ಬಳಿಗೆ ನಾವು ಹೋಗಿ ಆ ಪೌರ ಕಾರ್ಮಿಕರಿಗೆ ಹೇಳಿದ್ವಿ, 365 ಡೇಸ್ ನೀವು ನಮ್ಮ ರೋಡ್ ಕ್ಲೀನ್ ಮಾಡ್ತೀರಾ, ಒಂದು ದಿನ ನಿಮ್ ರೋಡ್ ನಾವು ಕ್ಲೀನ್ ಮಾಡ್ತೀವಿ, ನೀವು ಇವತ್ತು ಕೂತ್ಕೊಳ್ಳಿ ಅಂತ ಅವ್ರ ಹತ್ರ ಪೊರಕೆ ತಗೊಂಡು ಅವ್ರ ರಸ್ತೆ ಕ್ಲೀನ್ ಮಾಡ್ಲಿಕ್ಕೆ ಅಂತ ನಾವು ನಿಂತ್ರೆ, you don't believe ಹೆಂಗಿತ್ತು ಮಜಾ ಅಂತಂದ್ರೆ, ಅನೇಕ ಕಡೆ ಪೌರ ಕಾರ್ಮಿಕರು ಓಡ್ ಬಂದು ಪೊರಕೆ ನಮ್ಮ ಹತ್ರ ಕಿತ್ಕೊಂಡು, ಪ್ಲೀಸ್ ನೀವ್ ಈ ಕೆಲಸ ಮಾಡಬೇಡಿ, ಕ್ಲೀನ್ ನಾವೇ ಮಾಡ್ತೀವಿ, ನೀವು ನಮ್ಮ ಮನೆಯವ್ರಿಗೂ ಬಂದ್ರಲ್ಲ, ಇದಕ್ಕಿಂತ ದೊಡ್ಡ ಸಂಗತಿ ಇನ್ನೇನಿದೆ ಅಂತ ಕೇಳ್ಕೊಂಡ್ರು. ಎಷ್ಟು ಚೆನ್ನಾಗಿತ್ತು ವಾತಾವರಣ ಅಂತಂದ್ರೆ, ಅನೇಕ ಕಡೆಗಳಲ್ಲಿ ಪೌರ ಕಾರ್ಮಿಕರಿಗೆ ನಾವು ಸನ್ಮಾನ ಮಾಡಿದ್ರೆ, ಒಂದು ಗೋವಾದಲ್ಲಿ ಪ್ರೋಗ್ರಾಮ್ ಆಯ್ತು, Yuva Brigade ನ ಗೋವಾ ವಿಂಗು. ಅವ್ರು ಮಾಡಿದ ನಂತರ ಒಬ್ರು ಬಂದು ಅವ್ರಿಗೆ ಹೇಳಿದ್ರು, ಕೊನೆ ಪಕ್ಷ Yuva Brigade ಆದ್ರೂ ನಾವು ಮಾಡೋ ಕೆಲಸ ಕಳಪೆ ಅಲ್ಲ ಅಂತ ನೀವು ಅಂದ್ರಲ್ಲ, ನಾವು ಮಾಡೋ ಕೆಲಸ ಅತ್ಯಂತ ಕೀಳು ದರ್ಜೆಯದಲ್ಲ ಅಂತ ನೀವು ಗುರುತಿಸಿದ್ರಲ್ಲ, ಇದೇ ನಮ್ಮ ಪಾಲಿಗೆ ಶ್ರೇಷ್ಠ ಸಂಗತಿ. ನಾಳೆಯಿಂದ ರಸ್ತೆ ನಿಮ್ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ತೀವಿ, because ನಿಮ್ಮಂತವ್ರು ಯಾರೋ ಗುರುತಿಸ್ತೀರಾ ಅಂತ ನಮ್ಗೆ ಗೊತ್ತಿದೆ ಅಂತ ಅವ್ರಂದಾಗ ನಮ್ಗನ್ಸಿತ್ತು ಇದು ತುಂಬಾ ಚೆನ್ನಾಗಿದೆ ಅಂತ. ದೇಶವನ್ನ ಪ್ರೀತಿಸೋದು ಅಂತಂದ್ರೆ ದೇಶದ ಜನರನ್ನ ಪ್ರೀತಿಸೋದು ಅಂತ. ಇವತ್ತು ನನಗೆ ಇಲ್ಲಿಗೆ ಬಂದಾಗ ಎಷ್ಟು ಸಂತೋಷ ಅನಿಸ್ತಿದೆ ಅಂತಂದ್ರೆ, ನೀವೆಲ್ಲ ಒಟ್ಟಾಗಿರ್ತೀರಲ್ಲ, ಯಾಕೆ ಇಲ್ಲಿ ಇಷ್ಟು ದೂರ ಬಂದಾಗ ಒಟ್ಟಾಗಿರ್ತೀರಾ ಅಂತಂದ್ರೆ, ಯಾಕೆಂದ್ರೆ ಅದೇ ಕರ್ನಾಟಕದಲ್ಲಿ ಸೇರಿದ್ರೆ ಇಷ್ಟು ಇಮಿಡಿಯೇಟ್ ಆಗಿ ಒಂದು 25 ಜನರನ್ನು ಸೇರಿಸೋದು ಸುಲಭ ಇಲ್ಲ. ನನಗೆ ಅವ್ರು ಬೆಳಗ್ಗೆ ಫೋನ್ ಮಾಡಿದಾಗ, ನಾನು ಮೇಡಮ್ ಜೊತೆ ಮಾತಾಡ್ತಿದ್ದಾಗ ಅವ್ರು ಹೇಳಿದ್ರು, ನಾವೊಂದು 15 ಜನ ಸೇರ್ಬೋದಾ? ನಾನು ಹೇಳಿದೆ 5 ಜನ ಸೇರಿದ್ರು ಪರವಾಗಿಲ್ಲ. ನಂಗೆ ಗೊತ್ತಿದೆ 15 ಜನರನ್ನ 6 ಗಂಟೆ 7 ಗಂಟೆ ಅವಧಿಯಲ್ಲಿ ಸೇರಿಸ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ. ಆದ್ರೆ ದೂರದ ಊರಿಗೆ ಬಂದಾಗ ಯಾರೋ ಕನ್ನಡದವರು ಸಿಗ್ತಾರೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅನ್ನೋದು ನನಗಂತೂ ಅನುಭವ ಇದೆ. ಯಾಕಂದ್ರೆ ಆಗಾಗ ದೂರದ ಊರಿಗೆ ಹೋಗ್ತಿರ್ತೀನಿ. ನಾನು ಹರಿದ್ವಾರಕ್ಕೆ ಹೋದಾಗ ಎಲ್ಲಾದ್ರೂ ಇಡ್ಲಿ ಸಿಗುತ್ತೆ ಅಂತ ಗೊತ್ತಾಗ್ಬಿಟ್ರೆ ಎಷ್ಟು ಖುಷಿ ಆಗುತ್ತೋ, ದೂರದ ಅಂಡಮಾನ್ನಲ್ಲಿ ಕನ್ನಡಿಗರು ಒಂದಿಬ್ಬರು ಸಿಗ್ತಾರೆ ಅಂದಾಗ ಅಷ್ಟೇ ಖುಷಿ ಆಗುತ್ತೆ ಅಂತ. ಈ ಖುಷಿಯನ್ನು ನಿಮ್ ಜೊತೆ ಹಂಚ್ಕೊಳ್ಳೋದು ಬಹಳ ಸಂತೋಷದ ಸಂಗತಿಯಾಗಿತ್ತು. ಈ ಕಾರಣಕ್ಕೋಸ್ಕರ ನಮ್ ಜೊತೆ ಬಂದಿದ್ದೀವಿ. ಅಫ್ಕೋರ್ಸ್ ನಿನ್ನೆಯಿಂದ ನಾವು ಕಾಯ್ತಾ ಇದ್ವಿ, ನಿಮ್ ಮುಂದೆ ಏನ್ ಹೇಳಬೇಕು, ನಿಮ್ ಮುಂದೆ ಏನ್ ಪ್ರೆಸೆಂಟ್ ಮಾಡ್ಬೇಕು, ಹೆಂಗಿರ್ಬೋದು, ಏನಿರ್ಬೋದು. ಬಟ್ ನೀವೆಷ್ಟು ಹೃದಯಕ್ಕೆ ಹತ್ತಿರವಾಗಿದ್ದೀರಿ ಅಂತಂದ್ರೆ ನಿಮ್ ಮುಂದೆ ನಾವು ಪ್ರತ್ಯೇಕವಾಗಿ ಏನೂ ಹೇಳಬೇಕಾಗಿಲ್ಲ. ನೀವೇನ್ ಹೇಳಿದ್ದೀರೋ ಅದು ನಮ್ಗೆ ಮುಟ್ಟಿದೆ, ನಮ್ಮ ಮನಸ್ಸೊಳಗೆ ಏನಿದೆಯೋ ಅದು ನಿಮ್ಗೆ ಸೇರಿಯಾಗಿದೆ. ಇದು ಅತ್ಯಂತ ಅದ್ಭುತವಾದ ಕೆಲಸ ಆಗಿದೆ ಅಂತ ನಮ್ಗಂತೂ ಅನ್ಸುತ್ತೆ. ಅಂಡಮಾನ್ಗೆ ಇನ್ನೂ ಹೆಚ್ಚಿನ ಕೆಲಸ ನಮ್ಮಿಂದ ಆಗ್ಬೇಕು ಅಂತ ನಮ್ಮ ಮನಸ್ಸಿನಲ್ಲಿದೆ. ನಾವ್ ಯಾವಾಗ ಯಾವಾಗ ಒಂದು ಹೊಸ ರಾಜ್ಯಕ್ಕೆ ಹೋಗ್ತೀವೋ ಆ ರಾಜ್ಯದೊಂದಿಗಿನ ಸಂಬಂಧವನ್ನ ಗಟ್ಟಿ ಮಾಡ್ತೀವಿ. ಇವತ್ತು ಬರೀ ಕನ್ನಡಿಗರು ಮಾತ್ರ ಸೇರ್ಕೊಂಡಿದ್ದೀವಿ. ಮುಂದಿನ ಬಾರಿ ಬರೋ ವೇಳೆಗೆ ಬಹುಶಃ ಇಲ್ಲಿನ ಲೋಕಲ್ ಜನರನ್ನು ಸೇರಿಸ್ಕೊಂಡು ನಾವು ಕಾರ್ಯಕ್ರಮಗಳನ್ನು ಮಾಡುವಂತ ಅವಕಾಶ ಸಿಗ್ಬೋದು. ಕಳೆದ ಬಾರಿ ಬಂದಾಗ ಆ ಥರದೊಂದು ಪ್ರಯತ್ನ ನಾವು ಮಾಡಿದ್ವಿ, ನಾವು ಸಕ್ಸಸ್ಫುಲ್ ಆಗಿದ್ವಿ ಆ ಪ್ರಯತ್ನದಲ್ಲಿ. ಮುಂದಿನ ಬಾರಿ ಬಂದಾಗ ಆ ಥರದೊಂದು ಪ್ರಯತ್ನ ಮಾಡಿ ಇಲ್ಲಿನ ಜನರಿಗೆ ಮೇನ್ ಲ್ಯಾಂಡ್ ಇಂದ ನಾವು ಮಾಡಬಹುದಾಗಿರುವಂತ ಒಳ್ಳೆ ಕೆಲಸಗಳು ಏನಿರಬಹುದು ನಮ್ಮ ಕೈಯಿಂದ ಆಗುವಂತದ್ದು ಅನ್ನೋದನ್ನ ಇಲ್ಲಿ ಯಾರಾದ್ರೂ ನಮ್ಗೊಂದು ಗೈಡ್ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ನಾವ್ ಒಂದ್ ಹೆಜ್ಜೆ ಆ ಕೆಲಸಕ್ಕೆ ಮುಂದಕ್ಕೆ ಹೋಗೋಣ. ಒಂದೇ ಒಂದು ಅಲ್ಟಿಮೇಟ್ ಉದ್ದೇಶ ಏನು, ನಂಗೆ ಬಹಳ ಸಂತೋಷ ಏನು ಅಂದ್ರೆ, ಕಾಶ್ಮೀರವನ್ನ ನೋಡಿ ಅಂಡಮಾನ್ ನಿಕೋಬಾರ್ ನೋಡಿದಾಗ ಅಂಡಮಾನ್ ನಿಕೋಬಾರ್ ಹೃದಯಕ್ಕೆ ತುಂಬಾ ಹತ್ರ ಅನಿಸ್ತು ನಮ್ಗೆ.
ಕಾಶ್ಮೀರವನ್ನು ನೋಡಿದಾಗ ಬಹಳ ಸಂಕಟ ಆಗುತ್ತೆ. ಕಾಶ್ಮೀರದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಮಾತನಾಡಬೇಕಾದ್ರೆ ನೀವು ಮೇನ್ ಲ್ಯಾಂಡ್ ಅಂತ ಏನ್ ಪ್ರೀತಿ ತೋರಿಸ್ತೀರೋ ಅವರು ಆ ಭಾರತ್ ಸೆ ಆಯೆ ಹೋ ಕ್ಯಾ ಅಂತ ಕೇಳಿದಾಗ ಅಷ್ಟೇ ಸಂಕಟ ಆಗ್ತಿರುತ್ತೆ ನಮಗೆ. They are connected to India, more connected than you people to India. ಆದ್ರೆ ಅವ್ರ ಪ್ರಾಬ್ಲಮ್ ಏನು ಅಂತಂದ್ರೆ ಆ ಭಾರತ್ ಸೆ ಆಯೆ ಹೋ ಕ್ಯಾ ಅಂತ ನಮ್ಮನ್ನು ಕೇಳುವಾಗ ಎಷ್ಟು ಸಂಕಟ ಆಗ್ತಿರುತ್ತೆ ಅಂತಂದ್ರೆ ನಾವೇನು ಮಾತಾಡ್ಲಿಕ್ಕೆ ಆಗಲ್ಲ. ಯಾಕೆ ಅಂತಂದ್ರೆ ಎಲ್ಲರನ್ನೂ ಇನ್ಕ್ಲೂಸಿವ್ ಆಗಿಸ್ಕೊಳ್ಬೇಕಾಗಿರೋದು ನಮ್ ಕೆಲಸ. ಅದಕ್ಕೋಸ್ಕರ ಏನು ಮಾತಾಡದೆ ಅವರನ್ನು ತಬ್ಬಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತಿರ್ತೀವಿ. ಇಲ್ಲಿ ಎಷ್ಟು ಮಜಾ ಇದೆ ಅಂತಂದ್ರೆ ನಾವು ಹೇಳ್ಬೇಕಾದ ಅಗತ್ಯವೇ ಇಲ್ಲ. ಅಂಡಮಾನ್ ನಿಕೋಬಾರೇ ನಮ್ಮನ್ನು ಎಷ್ಟು ಗಟ್ಟಿಯಾಗಿ ತಬ್ಕೊಂಡ್ ಬಿಟ್ಟಿದೆ ಅಂತಂದ್ರೆ ಇದು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗೋದು ಸಾಧ್ಯ ಇಲ್ಲ ಅನ್ನುವಂತ ಆ ಭಾವ ಇದೆ. It is so ಹೀಗಾಗಿ ಈ ಎರಡೂ ಟ್ರಿಪ್ ನಲ್ಲಿ ಅಂಡಮಾನ್ ಹೃದಯಕ್ಕೆ ತುಂಬಾ ಹತ್ರ ಆಯ್ತು. ಈ ಹೃದಯಕ್ಕೆ ಹತ್ರವಾಗೋದ್ರಲ್ಲಿ ನೀವೆಲ್ಲ ತುಂಬಾ ದೊಡ್ಡ ಸಹಕಾರ ಕೊಟ್ಟಿದ್ದೀರಿ. ತುಂಬಾ ಜನ ಇಲ್ಲಿ 45 ವರ್ಷಗಳಿಂದ ಇರೋದು, ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು, ಇವನ್ನೆಲ್ಲ ಕಂಡಾಗ ವೆರಿ ವೆರಿ ಹ್ಯಾಪಿ. ಆದ್ರೆ ನಂಗೆ ಒಂದು ಪ್ರಶ್ನೆ ಇದೆ, ಬಹುಶಃ ಒಂದು 10 ನಿಮಿಷ ನಾವೆಲ್ಲ ಮಾತನಾಡಬೇಕಾದಂತ ಅಗತ್ಯ ಇದೆ ಅಂತ ನನ್ಗೆ ಅನ್ಸುತ್ತೆ. ಯಾರ್ಯಾರಿಗೆ ಏನಾದ್ರು ಕೇಳಬೇಕು ಅಂತಿದ್ರೆ, which is not Google search ಅಲ್ಲ. ನಮ್ಮಲ್ಲಿ ಕೆಲವು ಬಾರಿ ಪ್ರಶ್ನೆ ಕೇಳಿ ಅಂತಂದ ತಕ್ಷಣ ನಾವು ಗೂಗಲ್ ಸರ್ಚ್ ಅಲ್ಲಿ ಏನೇನು ಸಿಗುತ್ತೋ ಅವೆಲ್ಲ ಪ್ರಶ್ನೆ ಕೇಳ್ತೀವಿ. ಪ್ರಶ್ನೆ ಕೇಳೋದಂದ್ರೆ ಹಂಗಲ್ಲ, ಅದು ಮನೆಗೆ ಹೋದ್ರೂ ವಾಪಸ್ ಸಿಗುತ್ತೆ, ಅದು ನಾವು ಎಲ್ಲಿ ಕೂತ್ಕೊಂಡು ನೋಡಬಹುದು. ಪ್ರಶ್ನೆ ಹೃದಯಕ್ಕೆ ಹತ್ತಿರವಾಗುವಂತ ಪ್ರಶ್ನೆಗಳನ್ನ ಅವ್ರ ಜೊತೆ ಒಂದು ಚರ್ಚೆ ಮಾಡೋಣ. ನಿಮಗೂ ನಮ್ ಜೊತೆ ಏನಾದ್ರು ಕೇಳಬೇಕು ಅಂತಿದ್ರೆ ಒಂದು ಚರ್ಚೆ ಆಗುವಂತ ಒಂದು ವಾತಾವರಣ ರೂಪುಗೊಳ್ಳಿ ಅಂತ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೀನಿ. ಇನ್ನು ದೀರ್ಘಕಾಲ ಇಲ್ಲೇ ಇರುವಂತ ವಾತಾವರಣ ನಿರ್ಮಾಣ ಆಗ್ಲಿ. ನೀವಿದ್ದಷ್ಟು ಕನ್ನಡದ ಸಂಸ್ಕೃತಿ ಉಳಿಯುತ್ತೆ ಅಂತ. ಭಾಷೆ ಯಾವಾಗ ಉಳಿಯುತ್ತೋ ಅವಾಗ ಸಂಸ್ಕೃತಿ ಉಳಿಯುತ್ತೆ. ಭಾಷೆ ಹೋಯ್ತು ಅಂದ್ರೆ ಸಂಸ್ಕೃತಿ ಹೋಗ್ಬಿಡುತ್ತೆ. ನಂಗೆ ಬಹಳ ಖುಷಿ, ಇಲ್ಲಿ ಇಷ್ಟೆಲ್ಲ ಕನ್ನಡ ಸೇರ್ತೀವಿ, ಒಂದು ಹಾಡು ಕೇಳಿದ ತಕ್ಷಣ ನಮಗೂ ಖುಷಿ ನಿಮಗೂ ಖುಷಿ ಆಗುತ್ತೆ, ಅದೊಂದು ಸಂಸ್ಕೃತಿ ಬರುತ್ತೆ. ನಾನು ತಮಾಷೆ ಮಾಡ್ತಿರ್ತೀನಿ, ಭಾಷೆ ಮತ್ತು ಸಂಸ್ಕೃತಿ ಎಷ್ಟು ಹತ್ರ ಅಂತಂದ್ರೆ ಇಂಗ್ಲಿಷ್ ಹೆಚ್ಚಾದಷ್ಟು ನಮ್ ಟೋಟಲ್ ಇನ್ಕ್ಲಿನೇಷನ್ ಯುರೋಪ್ ಕಡೆಗೆ ಆಗುತ್ತೆ, ವೆಸ್ಟ್ ಕಡೆಗೆ ಆಗ್ತಿರುತ್ತೆ. ಕನ್ನಡ ಹೆಚ್ಚಾದಷ್ಟು ನಮ್ ಟೋಟಲ್ ಇನ್ಕ್ಲಿನೇಷನ್ ಅದು ಭಾರತದ ಕಡೆಗೆ ಆಗುತ್ತೆ. ಅದು ಸಂಸ್ಕೃತಿಯ ಕಾರಣಕ್ಕೆ. ಹಂಗಂತ ಇಂಗ್ಲಿಷ್ ದ್ವೇಷ ಅಲ್ಲ, ಆದ್ರೆ ಭಾಷೆ ನಮ್ಮ ಹತ್ರಕ್ಕೆ ಬರಬೇಕು. ತುಂಬಾ ಸರಳವಾಗಿ ಹೇಳಬೇಕು ಅಂತಂದ್ರೆ, ನೀವು ನಮ್ಮ LKG UKG ಮಕ್ಕಳಿಗೆ ಹೋಗಿ ಮೈನ್ ಲ್ಯಾಂಡ್ ನಲ್ಲಿ ಯಾವ್ದಾದ್ರು ಒಂದು ರೈಮ್ ಹೇಳಿ ಅಂತ ಕೇಳಿದ್ರೆ ಆ ಮಕ್ಕಳು ಕೂಡಲೇ ಹೇಳ್ತವೆ, rain rain go away come again another day ಅಂತ. Rain rain go away come again another day ಅಂದ್ರೆ ಮಳೆರಾಯ ಇವತ್ತು ಬರಬೇಡ ಮತ್ತೊಂದ್ ದಿನ ಬಾ ಅಂತ. ಇದು ಯುರೋಪಿನ ಹಾಡು. ಯುರೋಪ್ನಲ್ಲಿ 24 ಅವರ್ಸ್ ಮಂಜು ಸುರಿತಾ ಇರುತ್ತೆ, ಇನ್ ಮಳೆ ಬಿದ್ರೆ ಕಷ್ಟ ಅಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ರೈಮ್ ಹೇಳ್ಕೊಟ್ಟು ಇದನ್ನ ಹೇಳಿ ಅಂತ ಹೇಳ್ತಿರ್ತಾರೆ. ಅವ್ರು ಅದನ್ನ ಹೇಳ್ಕೊಳ್ತಾರೆ. ಆ ಕಲ್ಚರ್ ಹೆಂಗ್ ನಮ್ಗೆ ಬಂತು ಅಂದ್ರೆ ನಮ್ಮ ಮಕ್ಕಳಿಗೂ rain rain go away come again another day ಅಂತ ಹೇಳ್ತಿದ್ವಿ. ಯಾರಾದ್ರೂ ಬೆಳಗಾವಿಯವರು, ಗದಗ್ನವರು, ರಾಯಚೂರಿನವರು ಇದ್ರೆ ಅವ್ರಿಗೆ ಗೊತ್ತಿದೆ, ಮಳೆ ಇಲ್ಲದೆ ಪ್ರಾಣ ಬಿಡ್ತಿರ್ತಾನೆ ಪಾಪ ರೈತ. ಅವನ್ ಪುಟ್ಟ ಮಗು LKG ಹೋಗಿ ಬರುತ್ತೆ, ಬಂದ್ಬಿಟ್ಟು ಸಾಯಂಕಾಲ rain rain go away rain rain go away ಅಂತ ಬಯಟ್ ಮಾಡ್ತಿರುತ್ತೆ. ಬಚಾವ್ ಯಾಕೆ ಎಲ್ರು ಅಂದ್ರೆ ರೈತರಿಗೆ ಇಂಗ್ಲಿಷ್ ಬರಲ್ಲ ಅಂತ.
ಅವನಿಗೆ ಇಂಗ್ಲಿಷ್ ಬಂದಿದ್ದಿದ್ರೆ 100% ಮೇಷ್ಟ್ರಿಗಳಾಗ್ಬಿಡ್ತಿತ್ತು. ಏನ್ ಹೇಳ್ಕೊಡ್ತಿದ್ದೀರಿ ನಮ್ಮ ಮಕ್ಕಳಿಗೆ ಅಂತ. ಕಲ್ಚರ್ ಹೆಂಗಿರುತ್ತೆ ಅಂತಂದ್ರೆ, ನಾವು ನಮ್ಮ ಕಲ್ಚರ್ ನಲ್ಲಿ ಹೇಳ್ತಾ ಇದ್ದಿದ್ದು ಹುಯ್ಯೋ ಹುಯ್ಯೋ ಮಳೆರಾಯ ಅಂತ. ಈ ಮಳೆರಾಯ ಹುಯ್ಲಿ ಅಂತ ಯಾವಾಗ್ಲೂ ಕಾಯ್ತೀವಿ ಅಂತ. ನಮ್ಗೆ ಯಾವತ್ತೂ ಮಳೆ ಭಾರ ಅನ್ನಿಸ್ಲಿಲ್ಲ ಭಾರತದಲ್ಲಿ. ಕಲ್ಚರ್ ಇರೋದು ಹಿಂಗೆ ಅಂತ. ನಾನೊಂದ್ಸಲ ಕೇಳಿದಾಗ ಒಬ್ರು ಒಂದು ಸುಂದರವಾದ ಮಾತು ಹೇಳಿದ್ರು. ಅಫ್ಕೋರ್ಸ್ ನಿಮ್ಗೆಲ್ಲ ನೆನಪಿರ್ಬೇಕು, ಎಲ್ಲರೂ ಬಹುಶಃ ಕನ್ನಡದವರು ಹತ್ತಿರದವ್ರು ಇದ್ರೆ ಗೊತ್ತಿರುತ್ತೆ. ನಾವೆಲ್ಲ ಚಿಕ್ಕಂದಲ್ಲಿ ನಾನ್ ಕಲ್ತ ರೈಮ್ ಚೆನ್ನಾಗಿ ನೆನಪಿದೆ ನನಗೆ. 1 2 ಎಲ್ಲ ಅಂಡಮಾನವರಿಗೂ ನೆನಪಿದ್ಯಾ? 3 4 5 6 7 8 9 10. ಮಗನೇ ಊಟ ಮಾಡಿ ಎದ್ದೋಗ್ಬೇಡ, ಸ್ವಚ್ಛ ಭಾರತ್ ಮಾಡೋಗು ಅಂತ, ನಿನ್ ಎಲೆ ನೀನೇ ಹಾಕ್ಬಿಟ್ಟು ಹೋಗು ಅಂತ. ಅಂದ್ರೆ ಸ್ವಚ್ಛ ಭಾರತ್ನ ಕಲ್ಪನೆ ಚಿಕ್ಕ ಮಗುವಿನಿಂದ ಇತ್ತು ಅಂತ. ಕಲ್ಚರ್ ಮತ್ತು ಭಾಷೆ ಇಟ್ಟು ಹತ್ರಕ್ಕೆ ಸೇರುತ್ತೆ. ಹೀಗಾಗಿ ಯಾವಾಗ ಒಂದು ಭಾಷಿಗರು ಸೇರ್ತಾರೋ ಅಲ್ಲೊಂದು ಕಲ್ಚರ್ ನಿರ್ಮಾಣಗೊಳ್ಳುತ್ತೆ ಅಂತ. ಇವತ್ತು ಈ ಭಾಷಿಗರು ಸೇರಿದಾಗ ಒಂದು ಸುಂದರವಾದ ಸಂಸ್ಕೃತಿ ಏನ್ ನಿರ್ಮಾಣ ಆಗಿದೆ, ಎಷ್ಟು ಸುಂದರವಾಗಿತ್ತು ಈ ಭಾವ, ಈ ಸಂಸ್ಕೃತಿ ನಿರ್ಮಾಣ ಆಗಿದೆ. ನನಗೆ ಬೆಂಗಳೂರಲ್ಲಿ ಒಬ್ರು ಸ್ಕಾಲರ್ ಇದ್ರು, ತುಂಬಾ ದೊಡ್ಡ ಸ್ಕಾಲರ್. ಒಂದು ಪುಸ್ತಕದ ವರ್ಕ್ ಮಾಡ್ಬೇಕಾದ್ರೆ ಜೊತೆಯಲ್ಲಿ ನಾವು ಕೂತಿದ್ವಿ, ರಾಮಾನುಜಂ ಅಂತ, PS Ramanujam, ಬಹುಶಃ ಬಹಳ ಜನ ಕೇಳಿರ್ಬೇಕು. He was basically an IPS officer. ಅದಾದ್ಮೇಲೆ ಸಾಹಿತ್ಯದ ಮೇಲೆ ತುಂಬಾ ಕೆಲಸ ಮಾಡಿದಂತ ವ್ಯಕ್ತಿ. ಅವ್ರ ಜೊತೆ ಕೂತಾಗ ಒಂದ್ಸಲ ಹೇಳ್ತಿದ್ರು, Chakravarthy ಇಂಗ್ಲಿಷ್ ಹೆಂಗ್ ಗೊತ್ತಾ ಅಂತ. ನಾ ಕೇಳ್ದೆ ಹೆಂಗೆ? ಅವ್ರು ಹೇಳಿದ್ರು, ಅವನಿಗೆ ಅನಿಸ್ತಿರುತ್ತಂತೆ ಎದುರುಗಡೆ ಬಂದಾಗ, ಅವ್ನ್ ಬಂದಾಗ ತುಂಬಾ ಕೋಪ ಬರ್ತಿರುತ್ತಂತೆ ಅವ್ನ್ ಕಂಡ್ರೆ, ಇವನೊಬ್ಬ ಯಾಕೆ ಬಂದ ಅಯೋಗ್ಯ ಅಂತ. ಬಟ್ ಬಂದ ತಕ್ಷಣ ಹೆಲೋ ಅಂತ ಅವನ ಮುಖದಲ್ಲಿ ನಯವಾದತನ ಕಾಣ್ತಿರುತ್ತೆ. ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ಬೇಕಾದ್ರೆ ಬೈಕೊಂಡೇ ಹೇಳೋದಂತ ಅವ್ನು. ಸಾರಿ ಅಂತ ಹೇಳ್ಬೇಕಾದ್ರೆ ನೆಕ್ಸ್ಟ್ ಮತ್ತೆ ತಪ್ಪು ಮಾಡ್ತೀನಿ ಅಂತ ಹೇಳ್ಕೊಂಡೆ ಸಾರಿ ಅಂತ ಹೇಳೋದಂತ. ಸೊ ಇವೆಲ್ಲ ಆ ಭಾಷೆಯೊಂದಿಗೆ ಬರುವಂತ ಇದು ಅಂತ ಸಹಜ. ಈ ಭಾಗವನ್ನ ಪ್ಲಂಡರ್ ಮಾಡಿದವರು ಬ್ರಿಟಿಷರು. ಎಷ್ಟು ಸುಂದರವಾದ ಅಂಡಮಾನ್ ನಿಕೋಬಾರ್ನ ಪೂರ್ತಿ ಧ್ವಂಸಗೊಳಿಸಿ ಏನೆಲ್ಲ ಹಾಳು ಮಾಡಿದ್ರು. ಈ ಕಲ್ಚರ್ ಭಾರತೀಯ ಕಲ್ಚರ್ ಇಲ್ಲಿ ಉಳ್ಕೊಳ್ಳಿಲ್ಲ ಅಂತಂದಿದ್ರೆ ಇದು ಬೇರೆನೇ ಆಗಿತ್ತು, ಇದು ಮತ್ತೇನೋ ಆಗೋಗಿತ್ತು. ಅವ್ರು ಎಲ್ಲವನ್ನೂ ನಾಶ ಮಾಡಿ ಹೋದ್ರು. ನಂಗೆ ಬಹಳ ಬಾರಿ ಅನ್ಸುತ್ತೆ, ಈ ಲೈಟ್ ಅಂಡ್ ಶಾಡೋ ಶೋನ ಬರೀ ನಾವು ಭಾರತೀಯರಷ್ಟೇ ನೋಡೋದಲ್ಲ, ಡೇವಿಡ್ ಕ್ಯಾಮರೂನ್ ಕರ್ಕೊಂಡ್ಬಂದು ಕೂರಿಸಿ ನೀನೊಂದ್ಸಲ ಕೂತ್ಕೊಂಡು ನೋಡು ಲೈಟ್ ಅಂಡ್ ಶಾಡೋ ಶೋ ಏನೇನ್ ಮಾಡಿದೀರಾ ನೀವು ಒಂದ್ಸಲ ನೋಡ್ಕೊಳ್ಳಿ ಅಂತ ಅವ್ರಿಗೆ ತೋರಿಸ್ಬೇಕು ಅಂತ. ಅವನ್ ಅದನ್ನ ನೋಡಿದ್ರು ಹೋಗ್ಬೇಕಾದ್ರೆ ಸಾರಿ ಅಂತ ಹೇಳಿ ಎದ್ದೋಗ್ಬೋದು ಅಷ್ಟೇ. ಇದಕ್ಕಿಂತ ಹೆಚ್ಚಿನ ಒಂದು ಮಾತು ಮುಂದಕ್ಕೆ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಸಾರಿ ಅಂತ ಹೇಳ್ಬೋದು. ಸಾರಿ ಅಂದ್ರೆ ಏನು ಅಂದ್ರೆ ನೆಕ್ಸ್ಟ್ ಟೈಮ್ ಮಾಡಿದಾಗ ಮತ್ತೊಂದ್ಸಲ ಹೇಳ್ತೀನಿ ಅಂತ. ಈ ಪದಗಳು, ಈ ಭಾಷೆ ಹಂಗಿರುತ್ತೆ. ಆದ್ರೆ ನಮ್ಮ ಮಾತಿನಲ್ಲಿ ಇದೆಯಲ್ಲ ಹೆಂಗಿದೆ ಅಂತಂದ್ರೆ, ನಂಗೆ ಒಬ್ರು ಜನಪದ ಕವಿ ಹೇಳೋರು, ತುಂಬಾ ಚೆನ್ನಾಗಿ ಹೇಳೋರು, ನಮ್ಮ ಭಾಷೆ ಹೆಂಗಿದೆ ಅಂತಂದ್ರೆ, ಮಾತು ಕೊಟ್ರೆ ಮಾತಿನಂತೆ ನಡ್ಕೊಳ್ಳಿಲ್ಲ ಅಂತಂದ್ರೆ ಈ ನಾಲ್ಗೆ ಎಕಡ ಆಗೋಗ್ಬಿಡತ್ತೆ ಸರ್, ನನ್ನ ಮಾತಿನಂತೆ ನಡ್ಕೋತೀನಿ ಅಂತ. ಏನ್ ಚೆನ್ನಾಗಿದೆ ಈ ಮಾತು ಅಂತ. ಈ ಮಾತಿಗೆ ಪರ್ಯಾಯವಾಗಿ ಜಗತ್ತಿನ ಯಾವ ಲ್ಯಾಂಗ್ವೇಜ್ ಮತ್ತೊಂದು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಒಂದು ಭಾಷೆ ಒಂದು ಸಂಸ್ಕೃತಿ ಹಂಗ್ ಕಟ್ಟಿಕೊಡುತ್ತೆ, ಆ ಭಾಷೆ ನಮ್ಮ ಬದುಕನ್ನ ರೂಪಿಸುತ್ತೆ ಹೀಗಾಗಿ ನಾವು ಕನ್ನಡ ಸಂಘ, ಕನ್ನಡಿಗರು ಅಂತ ಸೇರ್ಕೊಂಡಾಗ ಅಫ್ಕೋರ್ಸ್ ಮರಾಠಿ ಸಂಘಕ್ಕೂ ಅವ್ರದ್ದು ಹಂಗೆ ಇರುತ್ತೆ, ತಮಿಳ್ ಸಂಘಕ್ಕೂ ಅವ್ರದ್ದು ಹಂಗೆ ಇರುತ್ತೆ. ಈ ಭಾಷೆಗೆ ಈ ಸಂಸ್ಕೃತಿಯ ಗುಣ ಏನಿದೆ, ಇದು ಕನ್ನಡಕ್ಕೆ ನಿಮ್ಮನ್ನ ಯಾವಾಗಲೂ ಪರ್ಮನೆಂಟ್ ಆಗಿ ಒಂದು ಕನೆಕ್ಟ್ ಮಾಡಿರುತ್ತೆ. ಹೀಗಾಗಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಈ ಕನೆಕ್ಷನ್ ಯಾವ ಕಾರಣಕ್ಕೂ ಬಿಡೋದು ಬೇಡ. ಈ ಕನ್ನಡ ಸಂಘ ವರ್ಧಿಸಲಿ, ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ವೃದ್ಧಿಯಾಗಲಿ. ಕನ್ನಡ ಸಂಘದಲ್ಲಿ ಬರೀ ಕನ್ನಡಿಗರ ಅಷ್ಟೇ ಅಲ್ಲದೆ ಮರಾಠಿಗರು ಬಂದು ಸೇರ್ಕೊಂಡು ಕನ್ನಡವನ್ನ ಮಾತನಾಡುವಂತ, ಅರ್ಥೈಸಿಕೊಳ್ಳುವಂತದ್ದಾಗ್ಲಿ. ಹಂಗಾದಾಗ ಸ್ಪ್ರೆಡ್ ಆಗ್ತೀವಿ, ವಿಸ್ತಾರಗೊಳ್ತೀವಿ ನಾವು. ಮತ್ತು ಕನ್ನಡ ನಾಡಿನ ಪರವಾಗಿ ನಾವಂತೂ ಸದಾಕಾಲ ನಿಮ್ ಜೊತೆ ಇದ್ದೀವಿ. ಈ ಒಂದು ಬಾಂಧವ್ಯ ಜೀವನ ಪರ್ಯಂತ ಹೀಗೆ ಇರಲಿ ಅಂತ ನಾನು ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತಾ, ಪ್ರಾರ್ಥಿಸ್ಕೊಳ್ತಾ, ಇಷ್ಟು ಪ್ರೀತಿಯಿಂದ ಆದರ ತೋರಿಸಿದ ನಿಮ್ಗೆಲ್ರಿಗೂ Yuva Brigade ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ವಂದೇ ಮಾತರಂ. ಜೈ.